ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಮಲಬದ್ಧತೆಗೆ ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ಎರಡು ಕಲರ್ ಬೇಕು, ಒಂದು ಡಾರ್ಕ್ ಬ್ಲೂ ಮತ್ತೊಂದು ಸ್ಕೈ ಬ್ಲೂ. ಎರಡು ಕಲರಿಂದ ಮಲಬದ್ಧತೆಯನ್ನು ಕಡಿಮೆ ಮಾಡ್ಬೋದು. ಮೊದಲನೇದಾಗಿ ಸ್ಕೈ ಬ್ಲೂ. ನಿಮ್ಮ ಬಲಗೈ ಬಲಗೈಯ ಕಿರುಬೆರಳು ಕಿರುಬೆರಳ ಮೊದಲನೇ ಜಾಯಿಂಟ್, ಇದು ಲಾರ್ಜ್ ಇಂಟೆಸ್ಟೈನ್, ದೊಡ್ಡ ಕರುಳು. ಈ ಜಾಗಕ್ಕೆ ಸ್ಕೈ ಬ್ಲೂ ಹಾಕ್ಬೇಕು ಈ ರೀತಿ. ದೊಡ್ಡ ಕರುಳು, ಬಲ ಬಲಗೈಯ ಕಿರುಬೆರಳ ಮೊದಲನೇ ಜಾಯಿಂಟು, ಇದು ದೊಡ್ಡ ಕರುಳು ಜಾಗ, ಇದಕ್ಕೆ ಸ್ಕೈ ಬ್ಲೂ ರೌಂಡ್ ಹಾಕ್ಬೇಕು ಈ ರೀತಿ. ಅದೇ ರೀತಿ ನಿಮ್ಮ ಎಡಗೈ ಹೆಬ್ಬೆರಳು, ನಿಮ್ಮ ಎಡಗೈಯ ಹೆಬ್ಬೆರಳು ಹೆಬ್ಬೆರಳ ಈ ಜಾಯಿಂಟ್ ಇಲ್ಲಿ ಈ ಗೆರೆಗೆ dark blue colour round ring ಹಾಕ್ಬೇಕು ಈ ರೀತಿ ಡಾರ್ಕ್ ಬ್ಲೂ. ನಿಮ್ಮ ಎಡಗೈಯ ಹೆಬ್ಬೆರಳ ಈ ಮಧ್ಯದ ಮೊದಲನೇ ಮಧ್ಯ ಗೆರೆಗೆ ಈ ಗೆರೆಗೆ ಡಾರ್ಕ್ ಬ್ಲೂ ಹಾಕಬೇಕು. ನಿಮ್ಮ ಬಲಗೈಯ ಕಿರುಬೆರಳು ಕಿರುಬೆರಳ ಮೊದಲು ಮೊದಲನೇ ಜಾಯಿಂಟಿಗೆ ಈ ದೊಡ್ಡ ಕರುಳು ಜಾಗ, ಈ ಜಾಗಕ್ಕೆ ಸ್ಕೈ ಬ್ಲೂ ಹಾಕ್ಬೇಕು. ಈ ರೀತಿ ದಿನಾಲೂ ಹಾಕ್ತಾ ಬರ್ಬೇಕು. ನಿಮಗೆ ಮಲಬದ್ಧತೆ ಕಡಿಮೆ ಆಗೋವರೆಗೂ ಇದು ಕಂಟಿನ್ಯೂ ಆಗಿ ಹಾಕ್ತಾ ಬಂದರೆ ಮಲಬದ್ಧತೆ ಕಮ್ಮಿ ಆಗ್ತಾ ಹೋಗುತ್ತೆ, ಸಂಪೂರ್ಣವಾಗಿ ಗುಣ ಆಗುತ್ತೆ. ಇದು ಕಂಟಿನ್ಯೂ ಆಗಿ ಹಾಕ್ಬೇಕು. ಒಂದು ಹದಿನೈದರಿಂದ ಇಪ್ಪತ್ತು ದಿನ, ಒಂದು ತಿಂಗಳು ಕಂಟಿನ್ಯೂ ಒಂದು ತಿಂಗಳು ಹಾಕಿದರೆ ಮಲಬದ್ಧತೆಯನ್ನು ಸಂಪೂರ್ಣವಾಗಿ ಗುಣ ಮಾಡ್ಬೋದು. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.